ಮಿಸ್ಟರ್ ತಹಶೀಲ್ದಾರ್,
ಇವರೇ ಸಿರಿಸ್ತಾರ್ ಇನ್ಚಾರ್ಜ್ ಸರ್.
ಏನ್ರಿ ಇದು? ಅಂದ್ರೆ ಬೇರೆ ಬರೋವರೆಗೂ ಸತ್ತೋದ ಸತ್ತೋದ ಏನು ಅಂದ್ರೆ ಅವ್ನು ಸಪ್ಪತ್ ಬರಲೇ ಇಲ್ಲಪ್ಪ, ನಾನು ರೆಕಾರ್ಡ್ ಕೊಡಲ್ಲ. ಇವತ್ತೇ ಫ್ರೀ ಹಾಕೊಂಡಿದ್ದ ಅವನು. ವೈ ನಾವು ಇಂಟಿಮೇಷನ್ ಕಳಿಸಿದ್ವಿ ಮಿಸ್ಟರ್, ನಾವು ಇಂಟಿಮೇಷನ್ ಕಳಿಸಿದ್ವಿ ಬರ್ತಾ ಇದ್ದೀನಿ ಅಂತ. ವೈ ಲೀವ್ ಕೊಟ್ಟ ಅವನು? ಯಾಕೆ ಲೀವ್ ಕೊಟ್ರಿ ನೀವು? ಏನ್ ಸಿಕ್ಕೋ, ಏನ್ ರೋಗ? ಎಲ್ಲಿದ್ದಾನ ಅವನು? ಎಲ್ಲಿದ್ದಾನ ಅವನು? ನಾವು ಬರ್ತೀವಂತ ಪ್ಲಾನ್ ಮಾಡಿ ಹೋಗಿದ ಅಷ್ಟೇ. ಕಾಲಿಮ್ ಏನ್ ಡ್ರಾಮಾ ಮಾಡ್ತೀರಾ? You are playing with Lokayukta. ಯಾವ ಹಾಸ್ಪಿಟ್ಲು ಕರೀರಿ ಅವ್ನು. ಏನೋ ಡ್ರಾಮಾ ಮಾಡ್ತೀರಿ ನೀವೆಲ್ಲ, ಭಯಂಕರ ಐಡಿಯಾ ನಿಮ್ಗೆ. ಆಲ್ಟರ್ನೇಟ್ ಕೊಡಕ್ ಬರಲ್ಲ ಬರ್ತಾ, ಅವ್ರು ಆಲ್ಟರ್ನೇಟ್ ಕೊಡಕ್ ಬರಲ್ಲ, ರೆಕಾರ್ಡ್ ರೂಮ್ ಆಗಿರೋದ್ರಿಂದ ಅವನೇ ಬರಬೇಕು, ಅವ್ರು ಕೊಡಲ್ಲ ಅಂತ ಆಂಧ್ರ ಹೇಳಿದ ಅಂತ. Who is in charge of this? ಏನ ಯಾರೋ ಬಂದ್ರೆ ಬರಂಗಿಲ್ವಾ? ಬೇಗ ಹಾಕ್ಬಿಡೋದಾ? ಅವ್ರು ಬರಲ್ಲಪ್ಪ ಒಂದು 20 ದಿವಸ, 2 ತಿಂಗಳು ಬರಲ್ಲ. ಹೋಗ ಜನ ಕೂತಿರ್ತಾರಲ್ಲ, ಮಳೆಗಾಲ ಎಲ್ಲೋ ಬರ್ತಾರೆ. ಅದು ಬೈಬೇಕು ಬರ್ತೀನಿ ಅಲ್ಲಿ ಹೆಂಗ್ ಬರ್ತಾರೆ? ಒಂದು ಶೆಲ್ಟರ್ ಹಾಕ್ಬೇಕಲ್ಲ ಇದು, ಅದನ್ನ ಸ್ವಲ್ಪ ಹಿಂಗ್ ಬೆಳೆಸಿದ್ರೆ ಅಲ್ಲಿ ಇನ್ನೊಂದು ಅದನ್ನ ಸ್ವಲ್ಪ ಬೆಳ್ಕೊಂಡು ಹಾಕಿತ್ತಲ್ಲ, ಪಿಲ್ಲರ್ ಹಾಕ್ಬಿಟ್ಟು ಈಗ ಬಸ್ಸಲ್ಲಿ ಬರುತ್ತೆ, ಅಲ್ಲಿ ಕೂತ್ಕೊಳ್ಳೋರಲ್ಲ ಪಾಪ ಜನ. ಇದು ಇದು ಸ್ವಲ್ಪ ಹೈಟ್ ಕಮ್ಮಿ ಇಲ್ಲ ಕೂತ್ಕೊಂತಾರೆ ಟೇಬಲ್ ಥರ. ಈ ಮಳೆಗಾಲ ಬಂದು ಅಲ್ಲಿ ಹೋಗ್ಬಿಟ್ಟು ಬಸ್ಸಿನ ಬರ್ಕೊಂಡು ಹೊರಗ್ತಾರೆ. ಮಳೆ ಇಲ್ಲ, ಏನು ಮಾಡ್ಬೇಕು ಅವರು? ಅಲ್ಲ, ನಿಮ್ಗೆ ಮಾಡಕ್ ಶಕ್ತಿ ಇದೆಯೋ ಇಲ್ವಾ? ಯಾರಿಗೆ? ಗಂಟೆಗೆ ಬಂದು ನಿಮ್ಮ ಕೋಲಾರಲ್ಲಿ ಇದ್ಕೊಂಡು ಬೆಳಗ್ಗೆ ಬೆಳಗ್ಗೆ ಒಕ್ಕಲೇರಿಯಲ್ಲಿ ಒಂದು ಇದು ಏನು ಫಾರೆಸ್ಟ್ ಅದು, ಫಾರೆಸ್ಟ್ ಯಾವ್ದದು, ಮಾರ್ಕಂಡೇಯ ಬೆಟ್ಟ. ಅಲ್ಲಿ ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಹೋಗಿ, KG international school ಮಕ್ಕಳೆಲ್ಲ ಬಂದು ಅಲ್ಲೆಲ್ಲ ರೈತರು, ನಮ್ಮ ಪೊಲೀಸ್ ಅಧಿಕಾರಿಗಳು, DC GC ಎಲ್ಲ ಸೇರಿಕೊಂಡು ಒಂದು 5,000 ಗಿಡ ಕಾರ್ಯಕ್ರಮ ಮಾಡಿದ್ದೀವಿ. ಗಿಡಗಳು ಹಾಕಿದ್ದೀವಿ, ದೊಡ್ಡ ದೊಡ್ಡ ಗಿಡಗಳು ಹಾಕಿ ಬಂದಿದ್ದೀವಿ. ಅದೇ ನಿನ್ನೆ ತಾನೇ ನಮ್ಮ ಬೆಂಗಳೂರಲ್ಲಿ ಕ್ರಿಕೆಟ್ ಹುಚ್ಚಿಗೆ ಸತ್ತೋಗ್ಬಿಟ್ರಲ್ಲ 11 ಜನ, ಅವ್ರಿಗೊಂದು ಒಂದು ನಿಮಿಷ ಮೌನಾಚರಣೆ ಮಾಡಿ ಆ ಮಕ್ಕಳ ಜ್ಞಾಪಕಾರ್ಥವಾಗಿದ್ದ ಎಲ್ಲ ಗಿಡಗಳು ಹಾಕಿಸಿ ವನಮಹೋತ್ಸವ ಬೇರೆ ಇವತ್ತು ವಿಶ್ವ ಪರಿಸರ ದಿನ ಮಾಡಲೇಬೇಕು ಅಂತೇಳಿ ಅವರಿಗೆ ನಾವು ಮೌನ ಆಚರಿಸಿ ಅದನ್ನ ಒಂದು 5,000 ಗಿಡಗಳು ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟು ಬಂದಿದ್ದೀವಿ ಅಲ್ಲಿ.
11 ಜನ.
ಅದಾದಮೇಲೆ ನಿಮ್ಮ ತಾಲೂಕು ಆಸ್ಪತ್ರೆಗೆ ಬಂದಾಗ ಇಲ್ಲಿ ಶೌಚಾಲಯಗಳು ಸರಿ ಇಲ್ಲ, ಡಾಕ್ಟ್ರು ಚಾರ್ಟ್ ಸರಿಯಾಗಿ ಹಾಕಿಲ್ಲ. ಯಾವ್ಯಾವ ಟೈಮ್ಗೆ ಡಾಕ್ಟ್ರು ಬರ್ತಾರೆ ಏನೂ ಇಲ್ಲ. ವೈದ್ಯರುಗಳು ಅಲ್ಲಿ ಯಾವಾಗಲೂ ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಕೇಂದ್ರ ಸ್ಥಾನದಲ್ಲಿ ಇಲ್ಲ ಅವರು. ಅಲ್ಲಿ MRI ಇಲ್ಲ. ಗರ್ಭಪಾತ ಮಾಡುವಾಗ ಆ ನಿಯಮ ಏನೇನು ಪಾಲನೆ ಮಾಡಬೇಕು ಅದು ಮಾಡ್ತಾಯಿಲ್ಲ. ಆಮೇಲೆ ವಾಟ್ರ್ ಪ್ಲಾಂಟ್ಸ್, ಇದು ನೀರು ಕುಡಿಯೋದು ಡ್ರಿಂಕಿಂಗ್ ವಾಟ್ರು ಅದು 6 ಅಡಿ ಮೇಲೆ 2 ಮೀಟ್ರ್. ಸಣ್ಣ ಮಕ್ಳಿಗೆ ಅಂದೋದಿಲ್ಲ, ಸಣ್ಣ ಸಣ್ಣಾಗಿದ್ದವ್ರಿಗೆ ಅಂದೋದೇ ಇಲ್ಲ ಅದು. ಅಂದರೆ ಅವರು ಸುಮ್ಮನೆ ನಾಮಕಾವಸ್ಥೆಗೆ ಡ್ರಿಂಕಿಂಗ್ ವಾಟ್ರ್ ಅಂತ ಎರಡು ಕಡೆ ಹಾಕಿದ್ದಾರೆ. ಅದು ಯಾರಿಗೂ ಅನುಕೂಲ ಆಗಲ್ಲ, ಅದು ಕರಡು ಹಾಕ್ಬೇಕು.